ರಷ್ಯಾ ತನ್ನ ಬಳಿ ಇರುವ ಎಲ್ಲಾ ಮಿಲಿಟರಿ ಸಂಪತ್ತು ಮತ್ತು ಅಸ್ತ್ರಗಳನ್ನು ಉಕ್ರೇನ್ ವಿರುದ್ಧದ ಯುದ್ಧಕ್ಕೆ ಬಳಕೆ ಮಾಡುತ್ತಿದೆ. ಇದರ ಪರಿಣಾಮ ನಲುಗಿ ಹೋಗಿರುವ ಉಕ್ರೇನ್ ಪ್ರಜೆಗಳು ಜೀವ ಉಳಿಸಿಕೊಳ್ಳಲು ಪರದಾಡ್ತಿದ್ದಾರೆ. ಅದರಲ್ಲೂ ಲಕ್ಷ ಲಕ್ಷ ಸೈನಿಕರ ಸಾವು ಉಕ್ರೇನ್ನಲ್ಲಿ ದೊಡ್ಡ ಆಘಾತ ಸೃಷ್ಟಿ ಮಾಡಿದೆ. ಇಂತಹ ಸಮಯದಲ್ಲೇ ಗ್ಯಾಸ್ ಪೈಪ್ ಒಳಗಡೆ ನುಗ್ಗಿ ಬಂದು ಉಕ್ರೇನ್ ಮೇಲೆ ದಾಳಿ ಮಾಡಿದ ರಷ್ಯಾ ಮಿಲಿಟರಿ ದೊಡ್ಡ ಆಘಾತ ನೀಡಿದೆ. ಈ ಮೂಲಕ ರಷ್ಯಾ ನಾವು ಎಲ್ಲದಕ್ಕೂ ರೆಡಿ ಅನ್ನೋ ಸಂದೇಶವನ್ನ ರವಾನಿಸಿದೆ. ರಷ್ಯಾ ಸೈನಿಕರು ಉಕ್ರೇನ್ ಒಳಗಡೆ ಬರಬಾರದು ಅಂತ ಅದೆಷ್ಟೇ ಬಡಿದಾರಿದ್ದರೂ ಸಕ್ಸಸ್ ಕಾಣ್ತಾ ಇಲ್ಲ ಉಕ್ರೇನ್ ಮಿಲಿಟರಿ. ಹೀಗಿದ್ದಾಗ ರಷ್ಯಾ ಸೈನಿಕರು ಕೂಡ ಹೊಸ ಹೊಸ ಜಾಗ ಹುಡುಕಿಕೊಂಡು ಈಗಾಗಲೇ ಬಹುತೇಕ ಉಕ್ರೇನ್ ದೇಶದ ನೆಲವನ್ನ ಆಕ್ರಮಣ ಮಾಡಿದ್ದು ಇತಿಹಾಸ. ಇಷ್ಟರಲ್ಲದೆ ನಡುವೆ ದಿಢೀರ್ ಪ್ರದೇಶವನ್ನ ವಶಕ್ಕೆ ಪಡೆಯಲು ಗ್ಯಾಸ್ ಪೈಪ್ಲೈನ್ ಸಹಾಯ ಪಡೆದಿದ್ದಾರೆ. ಗ್ಯಾಸ್ ಪೈಪ್ ಒಳಗಡೆಯಿಂದ ನುಗ್ಗಿ ಬಂದ ರಷ್ಯಾದ ಸೈನಿಕರು ಕುರ್ಸ್ಕ್ ಪ್ರದೇಶವನ್ನ ವಶಕ್ಕೆ ಪಡೆದಿದ್ದಾರೆ. ಈ ಮೂಲಕ ಮತ್ತೊಂದು ಜಾಗವು ಉಕ್ರೇನ್ ಕೈ ಬಿಟ್ಟು ಹೋಗಿದೆ. ರಷ್ಯಾ ತನ್ನ ಬಳಿ ಇರುವ ಎಲ್ಲಾ ಮಿಲಿಟರಿ ಸಂಪತ್ತು ಮತ್ತು ಅಸ್ತ್ರಗಳನ್ನು ಉಕ್ರೇನ್ ವಿರುದ್ಧದ ಯುದ್ಧಕ್ಕೆ ಬಳಕೆ ಮಾಡುತ್ತಿದೆ. ಇದರ ಪರಿಣಾಮ ನಲುಗಿ ಹೋಗಿರುವ ಉಕ್ರೇನ್ ಪ್ರಜೆಗಳು ಜೀವ ಉಳಿಸಿಕೊಳ್ಳಲು ಪರದಾಡ್ತಿದ್ದಾರೆ. ಅದರಲ್ಲೂ ಲಕ್ಷ ಲಕ್ಷ ಸೈನಿಕರ ಸಾವು ಉಕ್ರೇನ್ನಲ್ಲಿ ದೊಡ್ಡ ಆಘಾತ ಸೃಷ್ಟಿ ಮಾಡಿದೆ. ಇಂತಹ ಸಮಯದಲ್ಲೇ ಗ್ಯಾಸ್ ಪೈಪ್ ಒಳಗಡೆ ನುಗ್ಗಿ ಬಂದು ಉಕ್ರೇನ್ ಮೇಲೆ ದಾಳಿ ಮಾಡಿದ ರಷ್ಯಾ ಮಿಲಿಟರಿ ದೊಡ್ಡ ಆಘಾತ ನೀಡಿದೆ. ಈ ಮೂಲಕ ರಷ್ಯಾ ನಾವು ಎಲ್ಲದಕ್ಕೂ ರೆಡಿ ಅನ್ನೋ ಸಂದೇಶವನ್ನ ರವಾನಿಸಿದೆ. ರಷ್ಯಾ ಸೈನಿಕರು ಉಕ್ರೇನ್ ಒಳಗಡೆ ಬರಬಾರದು ಅಂತ ಅದೆಷ್ಟೇ ಬಡಿದಾರಿದ್ದರೂ ಸಕ್ಸಸ್ ಕಾಣ್ತಾ ಇಲ್ಲ ಉಕ್ರೇನ್ ಮಿಲಿಟರಿ. ಹೀಗಿದ್ದಾಗ ರಷ್ಯಾ ಸೈನಿಕರು ಕೂಡ ಹೊಸ ಹೊಸ ಜಾಗ ಹುಡುಕಿಕೊಂಡು ಈಗಾಗಲೇ ಬಹುತೇಕ ಉಕ್ರೇನ್ ದೇಶದ ನೆಲವನ್ನ ಆಕ್ರಮಣ ಮಾಡಿದ್ದು ಇತಿಹಾಸ. ಇಷ್ಟರಲ್ಲದೆ ನಡುವೆ ದಿಢೀರ್ ಪ್ರದೇಶವನ್ನ ವಶಕ್ಕೆ ಪಡೆಯಲು ಗ್ಯಾಸ್ ಪೈಪ್ಲೈನ್ ಸಹಾಯ ಪಡೆದಿದ್ದಾರೆ. ಗ್ಯಾಸ್ ಪೈಪ್ ಒಳಗಡೆಯಿಂದ ನುಗ್ಗಿ ಬಂದ ರಷ್ಯಾದ ಸೈನಿಕರು ಕುರ್ಸ್ಕ್ ಪ್ರದೇಶವನ್ನ ವಶಕ್ಕೆ ಪಡೆದಿದ್ದಾರೆ. ಈ ಮೂಲಕ ಮತ್ತೊಂದು ಜಾಗವು ಉಕ್ರೇನ್ ಕೈ ಬಿಟ್ಟು ಹೋಗಿದೆ. ರಷ್ಯಾ ತನ್ನ ಬಳಿ ಇರುವ ಎಲ್ಲಾ ಮಿಲಿಟರಿ ಸಂಪತ್ತು ಮತ್ತು ಅಸ್ತ್ರಗಳನ್ನು ಉಕ್ರೇನ್ ವಿರುದ್ಧದ ಯುದ್ಧಕ್ಕೆ ಬಳಕೆ ಮಾಡುತ್ತಿದೆ. ಇದರ ಪರಿಣಾಮ ನಲುಗಿ ಹೋಗಿರುವ ಉಕ್ರೇನ್ ಪ್ರಜೆಗಳು ಜೀವ ಉಳಿಸಿಕೊಳ್ಳಲು ಪರದಾಡ್ತಿದ್ದಾರೆ. ಅದರಲ್ಲೂ ಲಕ್ಷ ಲಕ್ಷ ಸೈನಿಕರ ಸಾವು ಉಕ್ರೇನ್ನಲ್ಲಿ ದೊಡ್ಡ ಆಘಾತ ಸೃಷ್ಟಿ ಮಾಡಿದೆ. ಇಂತಹ ಸಮಯದಲ್ಲೇ ಗ್ಯಾಸ್ ಪೈಪ್ ಒಳಗಡೆ ನುಗ್ಗಿ ಬಂದು ಉಕ್ರೇನ್ ಮೇಲೆ ದಾಳಿ ಮಾಡಿದ ರಷ್ಯಾ ಮಿಲಿಟರಿ ದೊಡ್ಡ ಆಘಾತ ನೀಡಿದೆ. ಈ ಮೂಲಕ ರಷ್ಯಾ ನಾವು ಎಲ್ಲದಕ್ಕೂ ರೆಡಿ ಅನ್ನೋ ಸಂದೇಶವನ್ನ ರವಾನಿಸಿದೆ. ರಷ್ಯಾ ಸೈನಿಕರು ಉಕ್ರೇನ್ ಒಳಗಡೆ ಬರಬಾರದು ಅಂತ ಅದೆಷ್ಟೇ ಬಡಿದಾರಿದ್ದರೂ ಸಕ್ಸಸ್ ಕಾಣ್ತಾ ಇಲ್ಲ ಉಕ್ರೇನ್ ಮಿಲಿಟರಿ. ಹೀಗಿದ್ದಾಗ ರಷ್ಯಾ ಸೈನಿಕರು ಕೂಡ ಹೊಸ ಹೊಸ ಜಾಗ ಹುಡುಕಿಕೊಂಡು ಈಗಾಗಲೇ ಬಹುತೇಕ ಉಕ್ರೇನ್ ದೇಶದ ನೆಲವನ್ನ ಆಕ್ರಮಣ ಮಾಡಿದ್ದು ಇತಿಹಾಸ. ಇಷ್ಟರಲ್ಲದೆ ನಡುವೆ ದಿಢೀರ್ ಪ್ರದೇಶವನ್ನ ವಶಕ್ಕೆ ಪಡೆಯಲು ಗ್ಯಾಸ್ ಪೈಪ್ಲೈನ್ ಸಹಾಯ ಪಡೆದಿದ್ದಾರೆ. ಗ್ಯಾಸ್ ಪೈಪ್ ಒಳಗಡೆಯಿಂದ ನುಗ್ಗಿ ಬಂದ ರಷ್ಯಾದ ಸೈನಿಕರು ಕುರ್ಸ್ಕ್ ಪ್ರದೇಶವನ್ನ ವಶಕ್ಕೆ ಪಡೆದಿದ್ದಾರೆ. ಈ ಮೂಲಕ ಮತ್ತೊಂದು ಜಾಗವು ಉಕ್ರೇನ್ ಕೈ ಬಿಟ್ಟು ಹೋಗಿದೆ. ರಷ್ಯಾ ತನ್ನ ಬಳಿ ಇರುವ ಎಲ್ಲಾ ಮಿಲಿಟರಿ ಸಂಪತ್ತು ಮತ್ತು ಅಸ್ತ್ರಗಳನ್ನು ಉಕ್ರೇನ್ ವಿರುದ್ಧದ ಯುದ್ಧಕ್ಕೆ ಬಳಕೆ ಮಾಡುತ್ತಿದೆ. ಇದರ ಪರಿಣಾಮ ನಲುಗಿ ಹೋಗಿರುವ ಉಕ್ರೇನ್ ಪ್ರಜೆಗಳು ಜೀವ ಉಳಿಸಿಕೊಳ್ಳಲು ಪರದಾಡ್ತಿದ್ದಾರೆ. ಅದರಲ್ಲೂ ಲಕ್ಷ ಲಕ್ಷ ಸೈನಿಕರ ಸಾವು ಉಕ್ರೇನ್ನಲ್ಲಿ ದೊಡ್ಡ ಆಘಾತ ಸೃಷ್ಟಿ ಮಾಡಿದೆ. ಇಂತಹ ಸಮಯದಲ್ಲೇ ಗ್ಯಾಸ್ ಪೈಪ್ ಒಳಗಡೆ ನುಗ್ಗಿ ಬಂದು ಉಕ್ರೇನ್ ಮೇಲೆ ದಾಳಿ ಮಾಡಿದ ರಷ್ಯಾ ಮಿಲಿಟರಿ ದೊಡ್ಡ ಆಘಾತ ನೀಡಿದೆ. ಈ ಮೂಲಕ ರಷ್ಯಾ ನಾವು ಎಲ್ಲದಕ್ಕೂ ರೆಡಿ ಅನ್ನೋ ಸಂದೇಶವನ್ನ ರವಾನಿಸಿದೆ. ರಷ್ಯಾ ಸೈನಿಕರು ಉಕ್ರೇನ್ ಒಳಗಡೆ ಬರಬಾರದು ಅಂತ ಅದೆಷ್ಟೇ ಬಡಿದಾರಿದ್ದರೂ ಸಕ್ಸಸ್ ಕಾಣ್ತಾ ಇಲ್ಲ ಉಕ್ರೇನ್ ಮಿಲಿಟರಿ. ಹೀಗಿದ್ದಾಗ ರಷ್ಯಾ ಸೈನಿಕರು ಕೂಡ ಹೊಸ ಹೊಸ ಜಾಗ ಹುಡುಕಿಕೊಂಡು ಈಗಾಗಲೇ ಬಹುತೇಕ ಉಕ್ರೇನ್ ದೇಶದ ನೆಲವನ್ನ ಆಕ್ರಮಣ ಮಾಡಿದ್ದು ಇತಿಹಾಸ. ಇಷ್ಟರಲ್ಲದೆ ನಡುವೆ ದಿಢೀರ್ ಪ್ರದೇಶವನ್ನ ವಶಕ್ಕೆ ಪಡೆಯಲು ಗ್ಯಾಸ್ ಪೈಪ್ಲೈನ್ ಸಹಾಯ ಪಡೆದಿದ್ದಾರೆ. ಗ್ಯಾಸ್ ಪೈಪ್ ಒಳಗಡೆಯಿಂದ ನುಗ್ಗಿ ಬಂದ ರಷ್ಯಾದ ಸೈನಿಕರು ಕುರ್ಸ್ಕ್ ಪ್ರದೇಶವನ್ನ ವಶಕ್ಕೆ ಪಡೆದಿದ್ದಾರೆ. ಈ ಮೂಲಕ ಮತ್ತೊಂದು ಜಾಗವು ಉಕ್ರೇನ್ ಕೈ ಬಿಟ್ಟು ಹೋಗಿದೆ.